Hello friends, welcome back to my YouTube channel. ಈ ವ್ಲಾಗ್ ಗಂಗೆ ಪೂಜೆದು ಲಾಸ್ಟ್ ವ್ಲಾಗ್ ಅಪ್ಲೋಡ್ ಮಾಡಿದ್ನಲ್ಲ ವೀಡಿಯೋ, ಅದ್ರದ್ದು ಪಾರ್ಟ್ 2 ಇದು. ಸೊ ಯಾರೆಲ್ಲ ಪಾರ್ಟ್ 1 ನೋಡಿಲ್ಲ ಹೋಗಿ ನೋಡ್ಕೊಂಡು ಬನ್ನಿ. ಹಾಗೆ ಈ ವಿಡಿಯೋ ಫುಲ್ ನೋಡಿ, ಇಷ್ಟೆಲ್ಲ ಲೈಕ್ ಕಮೆಂಟ್ ಶೇರ್ ಮಾಡಿ. ಸೊ ನಾವು ಬೋರ್ವೆಲ್ಲಿಂದ ನೀರು ತೊಗೊಬಂದು ಆ ನೀರಿಂದ ಅಡುಗೆನ ಮಾಡಿ, ಅದಾದಮೇಲೆ ತ್ರಿಶೂಲ ತೊಗೊಬಂದು ನಾವೇನು ಅಡುಗೆ ಮಾಡಿರ್ತೀವಿ ಅದೆಲ್ಲ ಇಟ್ಬಿಟ್ಟು ಪೂಜೆ ಮಾಡ್ತೀವಿ. ಇವಾಗ ತ್ರಿಶೂಲ ಈಸ್ಕೊಬಂದಿದ್ದಾರೆ ಅಪ್ಪ. ಸೊ ಅವ್ರ ಕಾಲನ್ನ ತೊಳೆದು ಮನೆ ಒಳಗಡೆ ಕರ್ಕೋಬೇಕು. ಸೊ ಹಾಗಾಗಿ ತೇಜ ಇಲ್ಲಿ ಕಾಲಿಗೆ ನೀರು ಹಾಕ್ತಾ ಇದ್ದಾಳೆ. ತ್ರಿಶೂಲ ತೊಗೊಬಂದು ದೇವ್ರ ಮನೆಯಲ್ಲಿ ಒಂದು ಬಾಳೆ ಎಲೆನ ಹಾಕಿ ಅದ್ರ ಮೇಲೆ ರಾಗಿ ಹಿಟ್ಟನ್ನು ಹಾಕಿ ಅದ್ರ ಮೇಲೆ ತ್ರಿಶೂಲನ ಇಟ್ಟು ಅರಿಶಿನ ಕುಂಕುಮ ಹಾಕಿ ಹೂ ಇಟ್ಟು ನಾವೇನು ಅಡುಗೆ ಮಾಡಿರ್ತೀವಿ ಅಂದರೆ ಮುದ್ದೆ, ಅನ್ನ, ಸಾಂಬಾರು ಮತ್ತು ಪಲ್ಯ, ಪಾಯಸ ಇದೆಲ್ಲ ಇಟ್ಟು ನಾವು ಪೂಜೆನ ಮಾಡಬೇಕು. ಇವಾಗ ತ್ರಿಶೂಲನ ಇಟ್ಟ ಮೇಲೆ ಇಟ್ಟಿದ್ದಾರೆ, ಹೂವೆಲ್ಲ ಮುಟ್ಸಿದ್ದೀವಿ. ಚರಿ ಮಾತಾಡ್ಸು ಅಣ್ಣನ. ಚರಿ ಅಣ್ಣನ ಮಾತಾಡ್ಸು.
ಬರೋ.
ಹೋಗು ಚರಿ, ನಾಚ್ಕೋಬೇಡ, ನಾಚ್ಕೋಬೇಡ, ಹೋಗು. ನಾಚಿಕೆ ಚರೀಶ್ ನಿಂಗೆ. ಚರಿ ಹಾಯ್ ಮಾಡಿಲಿ. ಹಾಯ್.
ಖುಷಿ ಇನ್ನೊಂದು ಎನರ್ಜಿ.
ಹಾಯ್ ಖುಷಿ, ಹಾಯ್ ಮಾಡು ನನ್ನ ಚಾನೆಲ್ಗೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿನು.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
<laughs> ನೀನು ಹೇಳೋ.
ಹಾಯ್, ಸಬ್ಸ್ಕ್ರೈಬ್ ಮಾಡಿ.
ಆಗಲ್ಲ, ಗೊತ್ತಾಗುತ್ತೆ ಎಲ್ರಿಗೂ. ಯಾಕಂತ ಹೇಳಪ್ಪ ನಮ್ಮ.
ಚಾನಲ್ಗೆ.
ನೀನು ಹೇಳು ಖುಷಿ, ಕರೆಕ್ಟಾಗಿ ಹೇಳ್ತೀಯ ಇವಾಗ.
ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.
ಫಸ್ಟಿಂದ. Hello everyone.
Hello everyone, Pooja Karthik Gowda YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್
ಹಾಂ ಹಾಂ, ಹಾಗೂ ಬೆಲ್ ಬಟನ್ ಕ್ಲಿಕ್ ಮಾಡಿ.
ಕ್ಲಿಕ್ ಮಾಡಿ. ಟನ್ ಟನ್ ಟನ್.
ನೀನು ನೋಡ್ತೀಯ ನನ್ನ ವೀಡಿಯೋಸ್ನ?
ನೋಡ್ತಾ ಇರ್ತೀನಿ ಆಗಾಗ.
ಹಾಂ, ಎಲ್ಲ ವೀಡಿಯೋಸು ನೋಡಿದ್ಯಾ?
ಆಗಾಗ. ಎಲ್ಲ ವಿಡಿಯೋಸ್ ನೋಡಿಲ್ಲ, ಸ್ವಲ್ಪ ಸ್ವಲ್ಪ.
ನಾಳೆ ನೋಡು, ನಿನ್ನ ವೀಡಿಯೋ ಬರುತ್ತಲ್ಲ ಇದು.
ಆಯಿತು, ಓಕೆ.
ನೋಡ್ತೀಯಲ್ವ? ಒಂದು 10 ಸಲ ನೋಡ್ತೀಯಲ್ವಾ ನಿನ್ನ ವೀಡಿಯೋ ಆದರೆ? ಹಾಂ, ಆಯಿತು.
ನೋಡ್ತೀನಿ.
ನೀನು ಸಬ್ಸ್ಕ್ರೈಬ್ ಮಾಡಿದ್ಯಾ?
ನಮ್ಮಮ್ಮ ಮಾಡಿರೋದು ಕರೆಕ್ಟ್. ನಾನು ಸಬ್ಸ್ಕ್ರೈಬ್ ಮಾಡಿರೋದೇನಿಲ್ಲ.
ಹೌದಾ, ಸರಿ ಆಯಿತು ಬಿಡು. ಮತ್ತೇನು ಸಮಾಚಾರ? ಎಕ್ಸಾಮ್ ಆಯಿತಾ?
ಆಯಿತು.
ಇದು ಡ್ಯಾನ್ಸ್ ಆಡು. ಇದು ಯಾವುದು ತೇಜ? ಅವಳು ಆಡ್ತಾಳಲ್ಲ ಯಾವಾಗಲೂ.
ತೆಂಗೆ ತೆಂಗೆ.
ಅದೇ.
ಕರಿಮಣಿ ಆ ವಿಡಿಯೋ ಹಾಕ್ತೀನಿ.
ಹಾಂ, ಯಾವುದು ಹಾಕು ಸಾಕು. ಏ ಬೇಡ, ಇದು ಬಂದ್ಬಿಡುತ್ತೆ, ಕಾಪಿ ರೈಟ್ಸ್ ಬರುತ್ತೆ.
ಮ್ಯೂಟ್ ಮಾಡ್ಕೊ ನೀನು.
ಬೇಡ ಬೇಡ. ಸ್ಟಾರ್ಟಿಂಗ್ ಲೈನ್ ಏನು ಅದು?
ಮನಸ್ಸಿನ
ಮನಸ್ಸಿನೊಳಗೆ ಖಾಲಿ ಖಾಲಿ ನೀ ಮನದೊಳಗೆ ಇದ್ದರು ಮಲ್ಲಿಗೆ. ನನ್ನ ವಾಯ್ಸ್ ಬೇಡ, ನೀನು ಆಡು ಖುಷಿ.
ತರದೆ ಹೋದರು ನೀ
ನಿನಗೆ ಮಾತ್ರ ಕೇಳಿಸ್ತಿದೆ ಅಷ್ಟೇ ಸಾಂಗು. ಜೋರಾಗಿ ಹೇಳು.
ಓನಲ್ಲ.
ಫಸ್ಟಿಂದ ಆಡು, ಫಸ್ಟಿಂದ. ಹಾಂ, 1 2 3 ಸ್ಟಾರ್ಟ್.
ಮನಸ್ಸಿನೊಳಗೆ ಖಾಲಿ ಖಾಲಿ ನೀ ಮನದೊಳಗೆ ಇದ್ದರು ಮಲ್ಲಿಗೆ.
ಸಾರಿ ಫ್ರೆಂಡ್ಸ್, ಏನು ಕೆಲವೊಂದು ಡಿಸ್ಟರ್ಬೆನ್ಸಿಂದ ಏನು ಸಾಂಗ್ ಏನು ಡ್ಯಾನ್ಸ್ ಖುಷಿದು ಸ್ಟಾಪ್ ಆಗೋಯ್ತು. ಇವಾಗ ಸ್ಟಾರ್ಟ್ ಮಾಡ್ತಾಳೆ, ಮಾಡು ಖುಷಿ.
ಮನಸ್ಸಿನೊಳಗೆ ಖಾಲಿ ಖಾಲಿ ನೀ ಮನದೊಳಗೆ ಇದ್ದರು ಮಲ್ಲಿಗೆ ಸಂಪಿಗೆ ತರದೆ ಹೋದರು ನೀ ನನಗೆ ಓನಲ್ಲ ನೀನಲ್ಲ ಕರಿಮಣಿ ಮಾಲೀಕ
ಅವ್ರ ಅಣ್ಣ ನಗ್ತಾ ಇದ್ದಾನೆ. ಎಂಕರೇಜ್ ಮಾಡು.
ಅದು ಅವಳನ್ನ ನೋಡೋದು ಹೆಂಗಾಡ್ತಾವಳೆ.
ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ.
ಮ್ಯೂಸಿಕ್ ಹೇಳು, ಮ್ಯೂಸಿಕ್ ಹೇಳು.
ಹೇಳಕ್ಕೂ ಬರಲ್ಲ ಸಾಂಗ್ನ.
ಹಾಂ, ಇವನು ಹೇಳ್ತಾನೆ ಇವಾಗ. ಹೇಳ ಹೇಳ, ನೀ ಹೇಳ್ತಿ ತಾನೆ ಹೇಳು. ಅವಳಿಗೆ ಹೇಳಕ್ ಬರಲ್ಲ ಅಂದ್ರೆ ತಾನೆ ನೀನು ಹೇಳು ಹೇಳು ಹೇಳು.
ಏನಂತ?
ಮನಸ್ಸಿನೊಳಗೆ ಖಾಲಿ ರಾಹುಲ ರಾಹುಲ್ ಅಲ್ಲ, ಏಕಾಂತ ಏಕಾಂತ ಕರಿಮಣಿ ಮಾಲೀಕ ಏಕಾಂತ.
ನಂಗೆ ಗೊತ್ತಿಲ್ಲ, ನಂಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ.
ಏ, ಅವನು ಹಾಸ್ಟೆಲಲ್ಲಿರೋ ಅವ್ನಿಗೇನು ಗೊತ್ತೋ?
ಹಾಂ,
ಹಾಸ್ಟೆಲಲ್ಲಿ ಫೋನ್ ಯೂಸ್ ಮಾಡ್ತಾರ. ನೀನೇನು ಯಾವಾಗ್ಲೂ ಫೋನ್ ಇಟ್ಕೊಂಡು ಕೂತಿರ್ತೀಯ, ನಿಂಗೆ ಗೊತ್ತಿರುತ್ತೆ. ಹೇಳ್ಕೊಡು ಅವನಿಗೆ.
ಆಯ್ತು, ಲಾಸ್ಟಿಂದ ಸರಿಯಾಗಿ ಹೇಳ್ಕೊಡ್ತೀನಿ. ಮನಸ್ಸಿನ
ನನಗೆ ಗೊತ್ತಿಲ್ಲ, ನೀ ಮಾಡು.
ಸಾಕು, ಕೂತ್ಕೊಳ್ಳಿ ಇವಾಗ. ಲಾಸ್ಟು ಇಬ್ಬರು ಕೂತ್ಕೊಂಡು ಹೇಳ್ಬಿಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಬೇಗ.
ಈ ಯೂಟ್ಯೂಬ್ ಚಾನಲ್ ನಿಮ್ಗೆ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್.
ಹಾಂ,
ಪೂಜಾ ಕಾರ್ತಿಕ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Thank you. ಅಯ್ಯೋ ಮಗನೇ, ಡ್ಯಾನ್ಸ್ ಮಾಡ್ತಿದ್ಯಾ ನೀನು?
ತೆಂಗೆ ತೆಂಗೆ ಮಾಡೋ ಚರಿ.
ದಂಗ ದಂಗ.
ಏಯ್, ಅದಿಂಗೆ.
ನೀವು ಅವಾಗ ಟ್ಯೂಷನ್ ಬರ್ತಿದ್ರಲ್ಲ ನನ್ನ ಹತ್ರ, ಅವಾಗ ನೀನು ಮೂಗ್ ಕೆರ್ಕೊಬಿಟ್ಟಿದ್ದಲ್ಲ, ನಿಮ್ಮ ಅಣ್ಣ ಕೆರ್ಕೊ ಅಂತ ಹೇಳ್ದ ಅಂತ.
ಹಾಂ, ಹೌದು.
ಹೇಳು, ಸ್ಟೋರಿ ಅದು ಹೇಳು.
ಅವಾಗ ಕೂತಿದ್ದು ಇಲ್ಲಿ ಟ್ಯೂಷನ್ನಲ್ಲಿ.
ಚರಿ ಹೊಡಿಬಾರ್ದು ಅಕ್ಕಂಗೆ.
ಅವಾಗ ಅಣ್ಣ 108 ಸಲ ಮೂಗ್ನ ಕೆರ್ಕೊಂಡು ರಾತ್ರಿ ಮಲ್ಕೊಂಡಿದ್ ನೋಡು, ಗಣಪತಿ ಬಂದಿರುತ್ತೆ ಅಂತ 108 ಸಲ ರಕ್ತ ಬರೋ ಥರ ಕೆತ್ಬಿಟ್ಟು ಗಾಯ ಮಾಡಿದ್ದ.
ಹಾಂ ಹಾಂ,
ಬೆಳಗ್ಗೆ ಎದ್ದು ನೋಡಿದ್ರೆ ಗಣಪತಿನಿಲ್ಲ. ಅಣ್ಣ ಗಣಪತಿ ಯಾಕಿಲ್ಲ ಅಂದರೆ ನಾನು ಸುಳ್ಳು ಹೇಳ್ದೆ ಅಂತ ಹೇಳ್ತಾನೆ.
ಇಲ್ಲಿ ಗಾಯ ಆಗ್ಬಿಟ್ಟಿತ್ತಲ್ವ ಇಲ್ಲಿ?
ಇಲ್ಲಿ ಗಾಯ ಆಗಿತ್ತು. ಅದಕ್ಕೆ ನಮ್ಮಮ್ಮ ಎಲ್ಲ ಕೇಳ್ತಿದ್ರು ಯಾಕೆ ಕೆರ್ಕೊಂಡಿದ್ದೆ ಅಂತ.
ಹಾಂ, ಏನು ಮಾಡಿದೆ ಮೊನ್ನೆ?
ಆವಾಗ ಅಮ್ಮ ಅಣ್ಣ ತರಿಸಿದ್ದ ಅಂತ.
ಹಂಗೆಲ್ಲ ಹೊಡಿತಾರೇನೋ ಏಕಾಂತ್.
ಏಕಾಂತ್ ಕರಿಮಣಿ ಮಾಲೀಕ ಏಕಾಂತ್.
ಏಯ್, ಹಂಗೆಲ್ಲ ಹೊಡಿಬಾರ್ದು.
ಕರಿಮಣಿ ಮಾಲೀಕ
ಏನು ಇಲ್ಲೇ ಇಷ್ಟು ಕಚ್ಚಾಡ್ತಿರಲ್ಲ, ಇನ್ನು ಮನೇಲಿ ಇನ್ನೆಷ್ಟು ಕಚ್ಚಾಡ್ತೀರಾ ನೀವು? ಯಾರ್ದು ಕರಿಮಣಿ ಮಾಲೀಕ?
ಅವನ ಹೆಂಡತಿ.
ಯಾರದು?
ಯಾರಿಗೊತ್ತು?
ಮದುವೆನೇ ಆಗಿಲ್ಲ.
ಮದುವೆ ಆಗದೇ ಇಲ್ಲ ನೀನು. ಆಯ್ತು.
ಓ ಸರಿ, ಏನಮ್ಮ ಮಿಣ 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 ಅಂತ ನೋಡ್ತಾ ಇದ್ದೀನಿ ನೀನು, ಹೆಂಗೆ ಆಡ್ತಾ ಇದ್ದಾರೆ ಅಂತನಾ? ಹಂಗೆಲ್ಲ ಹೊಡಿಬಾರ್ದು ಕಾಣೋ.
ಕರಿಮಣಿ ಮಾಲೀಕ
ಏಯ್,
ಅವಳ ಅಣ್ಣ ಒಂದೊಂದು ಏಟು.
ಯಾಕೆ ಖುಷಿ ಹಂಗೆ ಆಡ್ತೀಯ ನೀನು?
ಅವನ ಹೆಂಡತಿ.
ಅಮ್ಮ ಇವನೊಬ್ಬ ನೋಡು, ನೀನು ಹೊಡಿಯೋದು ನೋಡ್ಕೊಂಡು ಅವ್ನು ನನ್ಗೆ ಹೊಡಿತಾನೆ. ಚರಿ ಬೇಡಮ್ಮ, ಚರಿ
ನಾನು ನಿಜ ಮುಂದೆ.
ಚರಿ ಚರಿ ಗುಡ್ ನೈಟ್ ಹೇಳು. ಚರಿ good night, good night, love you, bye, good night ಹೇಳು ಮನೆ.
bye.
ಸರಿ, ಗುಡ್ ನೈಟ್ ಚರೀಶ್. ನೀವು ಆಡಲ್ಲ ಬಿಡ್ರೆ.
ಖುಷಿ ಮೂರಾರ ಆಡ್ಬೇಕು.
ಆಡ್ತೀನಿ.
Ready, 1 2 3 start. ಈಗ ಯಾಕೆ ಆಡ್ತಾ, ಈಗ ಯಾಕೆ ಎತ್ತಾ ಇದಿ?
ಲೇ, ನೀವು ಆಡಲ್ಲ ಕಂಡು ಬಿಡ್ರೆ.
1 2 3 ಸ್ಟಾರ್ಟ್. ನಾನು ಹೇಳ್ತೀನಿ, ಜಂಪ್ ಜಂಪ್.
ಸರಿ, ನಮ್ಮಮ್ಮ ಊಟ ಮಾಡ್ಸಲ್ಲ ಅಂತ ನೀನೇ ತಿಂತಾ ಇದೆಯಾ? ಹಾಂ ಸರಿ, ನಮ್ಮಮ್ಮ ನನಗೆ ಊಟ ಮಾಡಿಸಲ್ಲ, ವಿಡಿಯೋ ಮಾಡ್ತಾ ಇದ್ದಾರೆ ಅಂದ್ಬಿಟ್ಟು ನೀನೇ ತಿಂತಾ ಇದೀಯ ಮಗನೇ.
ರೆಡಿ, ಜಂಪ್.
ಸ್ವಲ್ಪ ಸ್ವಲ್ಪ ತಿನ್ನು, ಖುಷಿಯಾಗಿ.
ಆಗಲ್ಲ.
ಬಿದೈತಾ? ನನ್ನೇ ನೋಡ್ತಾನೆ. Ready, 1 2 3 start. Jump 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 jump.
Out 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 out.
ಖುಷಿ, ಜಂಪ್ ಜಂಪ್ ಆಗಬೇಕು.
ಎಷ್ಟು? 10 10 ಆಡಬೇಕು.
5 ಆಯ್ತು.
10 ಆಡಬೇಕು. ಹಾಂ,
Ready, 1 2 3 start.
1 5 ಆಡಲ್ಲ. ಅಮ್ಮ ಯಪ್ಪ, ಕಾಲಿಗೆ ಬಿದ್ದಿದ್ರೆ ಇವಾಗ.
ಸರಿ ಖುಷಿ.
ಆಯ್ತು,
Ready, 1 2 3.
ನಾನು ಹೇಳ್ತೇನೆ. 3 2 1.
ಖುಷಿ ಬಿದ್ದು. ಏಯ್, ಜೋರಾಗಿ ಎದುರಿಸ್ಬೇಡ ಅವ್ರನ್ನ.
ಸ್ಕಿಪ್ಪಿಂಗ್ ಹೋಗುತ್ತೆ ಇವಾಗ.
ಅದು ಮರದ್ದು.
Okay,
ಇಲ್ಲಿ ನೋಡಿ, ಈ ಪಾಪು ಹೆಂಗೆ ತಿಂತಾ ಇದೆ, ಊಟ ಮಾಡ್ತಾ ಇದೆ.
ready, 3, ready, 3 2 1.
ಗುಡ್ ಬಾಯ್ ಇದು, ಗುಡ್ ಬಾಯ್ ಥರ ಊಟ ಮಾಡ್ತಾ ಇದೆ ಇದು.
ಬಿತ್ತು ಬಿತ್ತು. ಸ್ಟಾರ್ಟ್ ಆಗ್ತಿದ್ಯಾ?
ಇವರಿಬ್ರು ವೇಸ್ಟ್ ಬಾಡಿಗಳು. ಎಲ್ಲ ಅಡುಗೆ ನಾನೇ ಮಾಡಿರೋದು ಇವತ್ತು.
ಇವಳಿಗೆ ಹೇಳೋದು ನನ್ಗೆ ಕೇಳ್ತಾ ಇದೀಯಾ?
ಹಾಂ,
ಒಂದು ಏನು ಬಂದು ಅಲ್ಲಾಡ್ಸ್ಲಿಲ್ಲ ಅವಳು.
ಪಾಯ್ ಕೊಟ್ಟಿದ್ದೀನಿ.
ಹಿಂಗಂದು ಹಿಂಗನ್ಲಿಲ್ಲ ಅಷ್ಟೇ.
ಎರಡು ಒಂದೊಂದು ಇವನು ನಗ್ತಾವ್ ನೋಡಿ ನಿಮ್ಮ ಮಾತು.
ಖುಷಿ ಬರೀ ಹಿಂಗಂದ್ಲು, ಹಿಂಗಂದ್ಲು.
ಸುಮ್ಮನೆ 3:30 4 ಗಂಟೆ ಬಂದಿದ್ರು ಆಗೋದು.
ಇಲ್ಲ, ಯಾರು
ಹಿಂಗನ್ನೋದು
ಖುಷಿ, ಚೆನ್ನಾಯ್ತು ಸಾಂಬಾರು?
ಹಾಂ, ಚೆನ್ನಾಗೈತೆ.
ಆಂಟಿ, ಅಕ್ಕ ದೇವಸ್ಥಾನಕ್ಕೆ ಹೋಗಿದ್ರಾ ಅಂದರು.
ಏಕಾಂತ್ ಯಾರು?
ಬಂದಲ್ಲ.
ಅವಳು
ಬರ್ತಾರೆ ಹೋಗೋದು.
ಕಾರ್ತಿ ಅಂತ ಇರೋದು. ಏನು ಮನೆ ಕಾರ್ತಿ. ಕಾಳುಗಳು ಎಷ್ಟು ಹಾಕಿರ್ಬೋದು ಅಂತ ಈ ಸಾಂಬಾರ್ಗೆ? ಎಷ್ಟು ಥರ ಕಾಳು ಹಾಕಿದ್ದಾರೆ? ಏ ಚರಿ ಸುಮ್ಮನೆ
ಯಾಕಂದ್ರೆ ಸಾಂಬಾರು ಸಾಂಬಾರು ಸಾಂಬಾರು
ಒಂದು ಮೂರು ನಾಲ್ಕು ಥರ ಹಾಕಿರ್ಬೋದು.
ಅಲ್ಲ, ಎಷ್ಟು ಥರ ಮಮ್ಮಿ ಹಾಕಿರೋದು ಕಾಳು?
ಪಲ್ಯ ಎಲ್ಲ ಕೊಡ್ತಾರ ಜೊತೆಗೆ?
5 ಥರನಾ? ಸರಿ, ಕಾವ್ಯ ಮಮ್ಮಿ ಕೊಡು ಇದು.
ಸಾಂಬಾರ್ ಬೇಕವಾ?
ಕಾವ್ಯ ಮಮ್ಮಿ ಕೊಡು.
ಬೇಕು ಬೇಕು.
ಕಾವ್ಯ ಮಮ್ಮಿ ಎಲ್ಲಿ? ಸರಿ, ಅವನು ತಿನ್ಕೊಬಿಟ್ಟ.
ಮಿಕ್ಸಿ ಮಿಕ್ಸಿಗೆಲ್ಲ ಹೊಡ್ಕೆ.
ಕಳ್ಳ ಕಳ್ಳ ಕಳ್ಳ.
ಸಾಂಬಾರು ಖುಷಿ ಸಾಂಬಾರಂತೆ ಆ ಕಡೆ ಮಗಿಗಳು.
ಏಕಾಂತ ಕೊಡಿ.
ಸರಿ ಏಕಾಂತ ಅಣ್ಣಂಗ, ಸರಿ ಏಕಾಂತ ಅಣ್ಣಂಗ್ ಕೊಡಿ.
ಏಕಾಂತ ಕೊಡಿ. ಗೊತ್ತಾಗುತ್ತೆ ಯಾರು ಅಂತ. ಏಕಾಂತ ಕೊಡಿ.
ಹೊಡಿಬಾರ್ದು.
ಏಕಾಂತ್ ಕೊಡಿ.
ಸುಮ್ಮನೆ ನೋಡೋದು ಯಾರು ಅಂತ.
ಯಾರು ಮುಟ್ಟ ಕಂಡಿಡಿಯಕ್ಕೆ.
ಸರಿ ಏಕಾಂತ್ ಕೊಡಿ. ಸರಿ ಏಕಾಂತ್ ಯಾರು?
ಏಕಾಂತ ಅಣ್ಣ ಯಾರು? ಹೊಡಿ ಹೊಡಿ, ಹೋಗಿ ಕೊಟ್ಬಿಡು.
ಇರ ಇರ, ಖುಷಿ ಏಕಂಗ್ ಕೊಡಿ. ಸರಿ ಖುಷಿ ಏಕಂಗ್ ಕೊಡಿಯೋ.
ಸರಿ, ಚಿಕ್ಕಿ ಕೊಡಿ.
ಫ್ಲ್ಯಾಶ್ ಆನ್ ಮಾಡಿರೋದಕ್ಕೆ.
ಸರಿ, ಚಿಕ್ಕಿ ಕೊಡಿ, ಚಿಕ್ಕಿಗೆ.
ನನ್ನ ಮೇಲೆ ಬರ್ತಾನೆ. ಹೊಡಿಬಾರ್ದು ಅಂತ ಅಲ್ಲಿ.
ಸರಿ
ಸರಿ, ಚಿಕ್ಕಿ ಕೊಡಿಯೋ.
ಚರೀಶ್, ಇಲ್ಲಿ ನೋಡಿದ್ರೆ ಖುಷಿ ಹಾಕೊಂಡ್ ಕೊಡಿ. ಖುಷಿ ಹಾಕೊಂಡ್ ಕೊಡಿ.
ಊಟ ಮಾಡಲಿ, ಊಟ ಮಾಡಲಿ.
ಯಾಕೆ ಹೊಡಿತಾನೆ?
ಸರಿ ಸರಿ, ತಾತು ಕೊಡಿ. ಜೋರಾಗಿ ಕೊಡಿ.
ಯಾಕಂತ
ಪಾಪ
ಸಾಂಬಾರು ಚೆನ್ನಾಗಿ, ಯಾಕಂತ ಸಾಂಬಾರು ಚೆನ್ನಾಗಿ.
ತಾತ ಬೈದೆ ಬಿಡ್ತಾರೆ.
ಕೈ ಕೊಡು, ಕೊಡಿ ಕೊಡಿ, ಜೋರ ಕೊಡಿ.
ಸರಿ, ಕಾಯ ಮಮ್ಮಿ ಕೊಡಿ.
ಕಾವ್ಯ ಮಮ್ಮಿ ಕೊಡಿ. ಸರಿ
ಕಾಯ ಮಮ್ಮಿ ಕೊಡಿ. ಕೊಡಿ. ಏಕಾಂತ ಅಣ್ಣಂಗ್ ಕೊಡಿ.
ಏಕಾಂತ್ ಕೊಡಿ.
ಏಕಾಂತ್ ಕೊಡಿ.
ಏಕಾಂತ್ ಖುಷಿ ಕೊಡಿ ಕೊಡಿ.
ಏಕಾಂತ್, ಏಯ್, ಏಕಾಂತ ಅಣ್ಣ, ಅಜ್ಜಿಲ್ಲ, ಏಕಾಂತ ಅಣ್ಣ.
ಏ ಅಜ್ಜಿಗಲ್ಲ, ಏಕಾಂತ್ ಕೊಡಿ. ಸರಿ ಖುಷಿ ಕೊಡಿ.
ಅಮ್ಮ ಕೊಡಿ, ಅಮ್ಮಂಗೆ.
ಅಯ್ಯೋ,
ಅವನಿಗೆ ಕನ್ಫ್ಯೂಸ್ ಆಗ್ಬಿಡ್ಬೇಕು. ಸರಿ ಚಿಕ್ಕಿ ಕೊಡಿ.
ಸರಿ, ಅಮ್ಮ.
ಅಪ್ಪ ಅಪ್ಪ ಅಪ್ಪ, ಇಲ್ಲಿಲ್ಲ ಜಾಗ.
ಸರಿ, ಅಮ್ಮ ಕೊಡಿ.
ಇದ್ಯಾಕಪ್ಪ?
ಯಾಕಪ್ಪ? ಏ
ಆ ಕಡೆ ಬಿಡವೈತಿ.
ಸರಿ
ಸರಿ, ಚಿಕ್ಕಿ ಕೊಡಿ, ಜೋರ ಕೊಡಿ. ಸರಿ, ಚಿಕ್ಕಿ ಕೊಡಿ.
ಸರಿ ಚಿಕ್ಕಿ ಕೊಡಿ. ಸರಿ ಚಿಕ್ಕಿ ಕೊಡಿ. ಸರಿ ನಾಯಿಗೆ ಊಟಕ್ಕೆ ಹೆಂಗೆ ಕರಿತೀವ ನೀನು ಚರೀಶ?